Hi, hello, welcome back to my channel. ಹೆಂಗಿದ್ದೀರಿ ಫ್ರೆಂಡ್ಸ? ಚೆನ್ನಾಗಿದ್ದೀರಾ ತಾವೆಲ್ಲ? ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ ರೀ. ಇವತ್ತು ನೋಡಿ ಫ್ರೆಂಡ್ಸ್, ನಾನೊಂದು ವಿಷಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ತುಂಬ ಆಸೆ ಆಗಿದೆ. ಏನಪ್ಪ ಅಂತ ಹೇಳಿದೆ ಅಂದ್ರೆ, ಇದಕ್ಕೆಲ್ಲ ನೀವೇ ಕಾರಣ, ನಿಮ್ಮ ಪ್ರೋತ್ಸಾಹನೇ ಕಾರಣ. ಏನು ಅಂತ ಹೇಳಿದೆ ಅಂದ್ರೆ, ನನಗೆ 200 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇದು ನನ್ನಿಂದ ಮಾತ್ರ ಸಾಧ್ಯವಿಲ್ಲ, ಇದು ನಿಮ್ಮೆಲ್ಲರ ಪ್ರೋತ್ಸಾಹ. ನೀವು ಬೆಳೆಸಿದ್ದೀರ ನನ್ನನ್ನು. ಇದೇ ರೀತಿಯಾಗಿ ಮುಂದೆನೂ ಕೂಡ ಇದೇ ರೀತಿ ಪ್ರೋತ್ಸಾಹನ ಕೊಡ್ರಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಇವಾಗ ಒಬ್ಬರು ಏನಾದರೂ ಮಾಡ್ಬೇಕಂತ ಹೇಳಿದ್ರೆ ಒಬ್ಬರೇ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಇದ್ದಾಗ ಮಾತ್ರ ನಾವು ಆ ಬೆಳವಣಿಗೆಯನ್ನು ಕಾಣ್ಬೋದು. ನಿಜವಾಗ್ಲೂ ನಾನು ಹಾಕ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತೈತಿ. ಏನಾದರೂ ಅದರಲ್ಲಿ ವಿಡಿಯೋದಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಬೇಕಂದ್ರೆ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ. ತಪ್ಪಿದ್ದಲ್ಲಿ ತಿದ್ದುಕೊಳ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ. ತುಂಬ ಕಡಿಮೆ ಸಮಯದಲ್ಲಿ, ಅಂದರೆ ಒಂದು ತಿಂಗಳ ಮೇಲೆ ಅಷ್ಟೇ ಆಯಿತು, 1.5 ತಿಂಗಳು ಆಗಿರ್ಬೋದು ನಾನು ಚಾನಲನ್ನು ಕ್ರಿಯೇಟ್ ಮಾಡಿ. ಮಂಜುಳಾ ಫಕೀರೇಶ್ ಕನ್ನಡ ಲಾಗ್ ಅಂತಂದು ಮಾಡಿದ್ದೇನೆ. ನಿಜವಾಗ್ಲೂ 1.5 ತಿಂಗಳಲ್ಲಿ 200 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ತುಂಬ ಖುಷಿ ಆಗ್ತಿದೆ. ವಾಚ್ ಅವರ್ ಇನ್ನೂ ಆಗಬೇಕು, ಆಗ್ತಾ ಇದೆ. ನೋಡ್ತೀರಾ, ಬೆಳೆಸ್ತೀರಾ, ವಾಚ್ ಅವರ್ ಕೂಡ ಆಗ್ತೈತೆ ಅಂತ ತುಂಬ ನಂಬಿಕೆಯಿಂದ ಇಟ್ಕೊಂಡಿದ್ದೇನೆ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆಗ್ತೀರಾ ಅಂತಂದು ಕೂಡ ನಾನು ತುಂಬ ನಂಬಿದ್ದೇನೆ. ಯಾಕಂತ ಹೇಳಿದೆ ಅಂದ್ರೆ ನಿಜವಾಗ್ಲೂ ಒಂಥರ ಖುಷಿ ಆಗ್ತೈತಿ. ಇಷ್ಟು 1.5 ತಿಂಗಳದೊಳಗೆ 200 ಜನ ಸಬ್ಸ್ಕ್ರೈಬ್ ಆಗೋದಂದರೆ ಅಷ್ಟೊಂದು ಸರ್ವೇ ಸಾಮಾನ್ಯ ಅಲ್ಲ. ತುಂಬ ಕಷ್ಟಪಟ್ಟು ವಿಡಿಯೋ ಹಾಕಿದ್ದಕ್ಕೂ ಒಂದು ಫಲ ಸಿಕ್ತು ಅನ್ನೋ ಒಂದು ಖುಷಿ ನನಗೈತ್ರಿ. ಇದೇ ರೀತಿಯಾಗಿ ಮುಂದೆನೂ ಕೂಡ ನಿಮ್ಮ ಒಂದು ಪ್ರೋತ್ಸಾಹ ನನಗೆ ಯಾವತ್ತಿಗೂ ಇರಲಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕೆ ನನಗೆ ಅವಕಾಶ ಮಾಡಿಕೊಡ್ರಿ. ಹಂಗೆ ನನ್ನ ವಿಡಿಯೋಗಳನ್ನು ದಯವಿಟ್ಟು ತಾವೆಲ್ಲರೂ ವೀಕ್ಷಿಸಬೇಕು. ಪೂರ್ತಿ ಕೊನೆಯವರೆಗೂ ನನ್ನ ವಿಡಿಯೋವನ್ನು ನೋಡಿರಿ. ಇನ್ನೂ ಹೆಚ್ಚು ಹೆಚ್ಚು ಒಂದು ಬೆಳೆಯೋಕೆ ಅವಕಾಶ ಮಾಡಿಕೊಡ್ರಿ. ನಾವೆಷ್ಟೋ ಕಷ್ಟಪಟ್ಟು ವಿಡಿಯೋ ಮಾಡಿದರೂ ಕೂಡ ಅದನ್ನು ಪ್ರತಿ ನೋಡೋರು ಬೇಕಲ್ರಿ ಫಸ್ಟು, ಹೌದಿಲ್ರಿ? ನಾವೇನೋ ಕಷ್ಟಪಟ್ಟು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕ್ತೀವಿ, ಆದ್ರೆ ಅದನ್ನು ವೀಕ್ಷಣೆ ಮಾಡಿ ನಮ್ಮಂಥವ್ರನ್ನ ಬೆಳೆಸ್ತಾರಲ್ಲ, ನಿಜವಾಗ್ಲೂ ಒಂದು ನಿಮಗೆಲ್ಲರಿಗೂ ಹ್ಯಾಂಡ್ಸಾಪು. ಯಾಕಂತ ಹೇಳಿದೆ ಅಂದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ಇಲ್ಲ ಅಂದ್ರೆ ನಮಗೆ ಏನು ಮಾಡೋಕ್ಕೂ ಸಾಧ್ಯನೇ ಇಲ್ಲ. ನಾವು ಎಷ್ಟು ಕಷ್ಟಪಟ್ಟು ಫಲ ಇಲ್ಲ. ನಾವು ಏನೇ ಒಂದು ಸಾಧನೆ ಮಾಡಬೇಕಂತ ನಾವು ಛಲ ಇಟ್ಕೊಂಡು ಬೆಳೆದ್ರೂ ಸಾಧ್ಯ ಇಲ್ಲ. ಯಾಕಂದ್ರೆ ಇದಕ್ಕೆ ಮೇನ್ ಇರೋದು ನಿಮ್ಮೆಲ್ಲರ ಒಂದು ಪ್ರೋತ್ಸಾಹನ ಕಾರಣ ರೀ.
ಪ್ರತಿಯೊಬ್ಬ ಮನುಷ್ಯನೂ ಏನೋ ಒಂದು ಮಾಡಬೇಕಾದ್ರೆ ಸೋಲು ಗೆಲುವು ಏಳು ಬೀಳು ಇರ್ತೈತ್ರಿ. ಅದ್ರ ಬಗ್ಗೆ ಚಿಂತೆ ಇಲ್ಲ. ಯಾವಾಗಲೋ ಒಂದಿನ ನಮ್ಮನ್ನು ಕೈ ಹಿಡಿತೀರಿ, ನಮ್ಮನ್ನು ಎತ್ತುತ್ತೀರಿ, ಬೆಳೆಸ್ತೀರಿ ಅನ್ನೋದು ಒಂದು ಭರವಸೆ ತುಂಬ ಇದೆ. ಮೊದಲು ಅದನ್ನು ನಾವು ನಮ್ಮ ಮನಸ್ಸಿನಲ್ಲಿ ಗಟ್ಟಿಯಾಗಿ ಮಾಡ್ಕೋಬೇಕು. ನಾವು ಕಷ್ಟ ಪಡೋದ್ರ ಜೊತೆಗೆ ಜನ ಯಾವಾಗಲೋ ಒಂದು ಸರಿ ನಮ್ಮನ್ನು ಕೈ ಹಿಡಿತಾರೆ, ನಮ್ಮನ್ನು ಬೆಳೆಸ್ತಾರೆ ಅನ್ನೋ ಒಂದು ನಂಬಿಕೆ ಇದ್ದಾಗ ಮಾತ್ರ ನಾವು ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ರೀ. ಇವತ್ತು ನಿಜವಾಗ್ಲೂ 200 ಸಬ್ಸ್ಕ್ರೈಬ್ ಆಗಿದ್ದಾರಂದ್ರೆ ನನಗೆ ನಂಬೋಕ್ಕಾಗ್ತಿಲ್ಲ. ಒಂದೂವರೆ ತಿಂಗ್ಳದೊಳಗೆ ಆಗ್ತಾರೆ, ಸಾವಿರ ಗಟ್ಟಲೆ ಆಗ್ತಿರ್ತಾರೆ, ಕೆಲವ್ರಿಗೆ ಒಂದೇ ತಿಂಗ್ಳದಾಗ ಆಗ್ತಿರ್ತಾರೆ. ಆದರೆ ನನಗೆ ಅಷ್ಟು ಸ್ಪೀಡ್ ಏನು ಬೇಡ. ಆದರೆ ನೀವು ಇದೇ ರೀತಿಯಾಗಿ ನನ್ನನ್ನು ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಬೆಳೆಸ್ತಾ ಇದ್ದೀರಲ್ಲ, ಸಾಕು. ಅಷ್ಟೊಂದು ನನಗೊಂದು ನೆಮ್ಮದಿ ಕೊಟ್ಟಿದೆ. ಯಾಕಂದರೆ ನನ್ನ ಜೀವನದಲ್ಲಿ ತುಂಬ ಒಂದು ನೋವನ್ನು ಅನುಭವಿಸಿ ನಾನು ಈ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ಏನಾದರೂ ಇದ್ರೊಳಗಾದರೂ ನಾನು ಸಾಧನೆಯನ್ನು ಮಾಡಬೇಕಂತ ಒಂದು ಛಲದಿಂದ ನಾನು ಈ ಚಾನಲನ್ನು ಮಾಡ್ಕೊಂಡಿದ್ದೀನಿ. ಆ ಚಾನಲ್ ಮಾಡ್ಕೊಂಡಿದ್ದಕ್ಕೂ ಒಂದು ಸಾರ್ಥಕ ಅಂತ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದೆ ಅಂದ್ರೆ ನೀವೆಲ್ಲರೂ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಳೆಸ್ತಾ ಇದ್ದೀರಾ. ತುಂಬ ಹೆಮ್ಮೆಯಾದ ವಿಷಯ. ಒಂದು ಹೆಣ್ಣಿಗೆ ತಾಯಿ ಇಲ್ದಂಗೆ ತವ್ರ ಮನೆಗೆ ಹೋಗೋಕೆ ಹೆಂಗೆ ಮನಸ್ಸಾಗೋದಿಲ್ಲಲ್ರಿ, ಹಂಗೆ ನೀವಿಲ್ಲ ಅಂದ್ರೆ ಕೂಡ ನಮಗೂ ಕೂಡ ಚಾನಲ್ ಮಾಡೋಕೆ ಒಂದು ದಾರಿನೂ ಇರಲ್ಲ, ಮನಸ್ಸು ಇರಲ್ಲ. ಯಾಕಂತ ಹೇಳಿದೆ ಅಂದ್ರೆ ನಾವು ಏನೇ ಒಂದು ಮಾಡಬೇಕಾದ್ರೂ ಅದಕ್ಕೆಲ್ಲದಕ್ಕೂ ನಿಮ್ಮ ಒಂದು ಪ್ರೋತ್ಸಾಹ ಸಹಾಯನ ಕಾರಣ. ನಿಜವಾಗ್ಲೂ ನೀವೆಲ್ಲರೂ ಒಂದು ನನ್ನ ಕುಟುಂಬದವ್ರು ಅಂತ ತಿಳ್ಕೊಂಡು ನಿಮ್ಮ ಜೊತೆ ನನ್ನೆಲ್ಲ ವಿಷಯವನ್ನು ಶೇರ್ ಮಾಡ್ಕೊತೇನೆ ರೀ. ದಯವಿಟ್ಟು ನನಗೆ ಒಂದು ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದ ನನ್ನ ಮೇಲಿರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆಗ್ತೀರಾ ಅಂತ ತುಂಬ ಒಂದು ಭರವಸೆ, ನಂಬಿಕೆ, ಆತ್ಮವಿಶ್ವಾಸನ ಇಟ್ಕೊಂಡಿದ್ದೀನಿ. ದಯವಿಟ್ಟು ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಆಗಿರಿ, ನನ್ನ ಒಂದು ಚಾನಲನ್ನು ಬೆಳೆಸ್ರಿ. ನಿಮ್ಮೆಲ್ಲರ ಒಂದು ಸಹಾಯ ನನಗೆ ತುಂಬ ಬೇಕಾಗಿದೆ. ದಯವಿಟ್ಟು ಎಲ್ಲರೂ ಸಹಾಯವನ್ನು ಮಾಡಿರಿ. ಇಲ್ಲಿ ಒಬ್ರಿಗೊಬ್ರು ಸಹಾಯ ಮಾಡ್ದಾಗ ಮಾತ್ರ ನಾವು ಒಂದು ಬೆಳವಣಿಗೆಯನ್ನು ಕಾಣೋಕೆ ಸಾಧ್ಯ. ದಯವಿಟ್ಟು ಎಲ್ಲರೂ ಸಹಾಯ ಮಾಡ್ತೀರಂತ ತುಂಬ ನಂಬಿದ್ದೇನೆ ರೀ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲದಕ್ಕೂ ನಾನು ನಿಮಗೆ ಚಿರಋಣಿಯಾಗಿರ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಕೋಟಿ ಕೋಟಿ ನಮಸ್ಕಾರನ ಅರ್ಪಿಸ್ತೀನಿ. ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಇದೇ ರೀತಿ ನನ್ನನ್ನು ಬೆಳೆಸ್ರಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ ರೀ.